ವೇದಿಕೆ ವತಿಯಿಂದ ಲೇಖನ ಸಾಮಗ್ರಿಗಳ ವಿತರಣೆ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಮ್ಮ ಒಂದು ಶಾಲೆಯಲ್ಲಿ, ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ಸರ್ ಅವರು ಸ್ವಾಗತ ಭಾಷಣ ಕೋರಿರ್ತಾರೆ. ಬಹಳ ಮುಖ್ಯ ಏನಪ್ಪಾ ಅಂತಂದ್ರೆ ನಾನು ಹೇಳ್ತಕ್ಕಂಥದ್ದು ಹುಸೇನ್ ಸರ್ ಅವರಿಗೆ, ಮತ್ತೆ ಗೀತಾ ಮೇಡಮ್ ಅವ್ರಿಗೆ, ಮತ್ತೆ ಬಾಲಾಜಿ ಸರ್ ಅವ್ರಿಗೆ, ಮತ್ತೆ ಲೋಕ್ ಲೋಕೇಶ್ ಸರ್ ಅವ್ರಿಗೆ ತುಂಬಾ ಹೃದಯದ ಧನ್ಯವಾದಗಳನ್ನು ಅರ್ಪಿಸಬೇಕಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆಯೊಂದಿಗೆ ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲರಿಗೂ ಕೂಡ ಸಹಾಯ ಮಾಡ್ತಕ್ಕಂಥ ಗುಣ ಅಂತಕ್ಕಂಥದ್ದು ಪ್ರತಿಯೊಬ್ಬ ಮನುಷ್ಯರಲ್ಲಿ ಸಹಾಯ ಮಾಡ್ತಕ್ಕಂಥ ಗುಣ ಇರ್ತದೆ. ಆದ್ರೆ ಆ ಒಂದು ಮನಸ್ಸು ಬರ್ಬೇಕಂತಕ್ಕಂಥದ್ದು ಬಹಳನೇ ಮುಖ್ಯವಾಗಿರ್ತಕ್ಕಂಥದ್ದು. ಪ್ರತಿ ವರ್ಷನೂ ಕೂಡ, ಈ ಒಂದು ವರ್ಷ ಮಾತ್ರನೇ ಅಲ್ಲ, ಪ್ರತಿ ವರ್ಷನೂ ಕೂಡ ಅಷ್ಟೇ ನಮ್ಮ ಒಂದು ಶಾಲಾ ಮಕ್ಕಳಂದ್ರೆ ಬಡ ಮಕ್ಕಳಿಗೆ ತುಂಬಾನೇ ಸಹಾಯ ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಇನ್ನೂ ಕೂಡ ಉತ್ತಮವಾಗಿರ್ತಕ್ಕಂಥ ಕೆಲಸ ಮಾಡೋದಕ್ಕೆ ಇನ್ನೂ ಆಯುರ್ ಆರೋಗ್ಯ ಮತ್ತೆ ಅವ್ರಿಗೆ ಇನ್ನೂ ಆಯಸ್ಸನ್ನು ಕೊಡ್ಲಿ ಅಂತ ಹೇಳ್ಬಿಟ್ಟು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಜೊತೆಗೆ ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬ ಮನುಷ್ಯ ಕೂಡ ಹಣ ಹಣ ಸಂಪಾದನೆ ಮಾಡ್ತಾನೆ. ಹಣ ಇವತ್ತಿರುತ್ತೆ, ನಾಳೆ ಹೋಗ್ಬಿಡುತ್ತೆ ಅಲ್ವಾ? ಮತ್ತೆ ಗುಣವನ್ನು ಕೂಡ ನಮ್ಮಲ್ಲಿ ಅನೇಕ ಗುಣಗಳು ಬರ್ತವೆ. ಒಳ್ಳೆ ಗುಣ ಆಗಿರ್ಬೋದು, ಕೆಟ್ಟ ಗುಣಗಳಾಗಿರ್ಬೋದು, ಮತ್ತೆ ಮಾನವೀಯ ಮೌಲ್ಯವಾಗಿರ್ತಕ್ಕಂಥ ಒಳ್ಳೆ ಗುಣಗಳು ಕೂಡ ಮನುಷ್ಯರು ಇರ್ತವೆ. ಆದ್ರೆ ಅದು ಹೊರಗಡೆ ಬಂದಾಗ ಮಾತ್ರನೇ ಆ ವ್ಯಕ್ತಿ ಎಂತವ್ರು ಅಂತಕ್ಕಂಥದ್ದು ಗೊತ್ತಾಗ್ತಕ್ಕಂಥದ್ದು. ಅಂತ ಒಂದು ಗುಣ ಇವರಲ್ಲಿ ಇರ್ತಕ್ಕಂಥ ಮೇಯ್ನು ನಾವ್ ಹೇಳ್ಬೇಕು ಅಂತಂದ್ರೆ, ಅಂದ್ರೆ ಬರೀ ನಮ್ಮ ಶಾಲೆ ಮಕ್ಕಳಿಗೆ ಮಾತ್ರ ಅವರು ಸಹಾಯ ಮಾಡ್ತಾ ಇಲ್ಲ, ನಮ್ಮ ಇಡೀ ತಾಲೂಕಿನಾದ್ಯಂತ ಎಲ್ಲಾ ಶಾಲೆ ಮಕ್ಕಳಿಗೂ ಕೂಡ ಅಷ್ಟೇ ಲೇಖನ ಸಾಮಗ್ರಿಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ. ಹೋದ ವರ್ಷ ಅಷ್ಟೇ ನಮ್ಮ ಶಾಲೆ ಮಕ್ಕಳಿಗೆ ಎಲ್ರು ಕೂಡ ಎಕ್ಸಾಮ್ ಪ್ಯಾಡ್ಸ್ ಕೊಟ್ರಲ್ಲ, ಜ್ಞಾಪಕ ಇದೆ ನಿಮ್ಗೆ ಎಲ್ರಿಗೂ? ಎಕ್ಸಾಮ್ ಟೈಮಿನ ಹತ್ರ ಬರ್ತಾ ಇತ್ತು, ಕೆಲವು ಮಕ್ಳ ಹತ್ರ ಎಕ್ಸಾಮ್ ಪ್ಯಾಡ್ಸ್ ಇತ್ತು, ಕೆಲವು ಮಕ್ಳ ಹತ್ರ ಇರ್ಲಿಲ್ಲ. ಎಕ್ಸಾಮ್ ಪ್ಯಾಡ್ಸ್ ಕೊಡ್ತಾ ಮಕ್ಕಳಲ್ಲಿ ಹಾಕಿರ್ತಕ್ಕಂಥ ಖುಷಿಯನ್ನ ಅವ್ರ ಕಣ್ಣಾರೆ ಕಂಡ್ರು. ಅದಕ್ಕಿಂತ ಖುಷಿ ಬೇರೆ ಇನ್ಯಾವ್ದು ಇಲ್ಲ ಅಂತ ಹೇಳ್ಬೋದು. ನಾವು ಹಣ ಸಂಪಾದನೆ ಮಾಡ್ತೀವಿ, ಇವತ್ತು ಹಣ ಸಂಪಾದನೆ ಮಾಡ್ತೀವಿ, ಕೂಡಿರ್ತೀವಿ, ನಾಳೆ ಖರ್ಚು ಮಾಡ್ಬಿಡ್ತೀವಿ. ಬಟ್ ಆದ್ರೆ ನೀವ್ ಇವತ್ತು ಕೊಡ್ತಕ್ಕಂಥ ಸಹಾಯ ಇದೆಯಲ್ವಾ, ಒಂದು ಎಕ್ಸಾಮ್ ಪ್ಯಾಡ್ ಆಗಿರ್ಬೋದು, ಒಂದು ಪುಸ್ತಕ ಆಗಿರ್ಬೋದು, ಒಂದು ಪೆನ್ ಆಗಿರ್ಬೋದು, ಒಂದು ಕಲಿಕಾ ಸಾಮಾನು ಬ್ಯಾಗ್ ಆಗಿರ್ಬೋದು, ಕೊಟ್ರಾಗಿನ ಆ ಮಕ್ಕಳಲ್ಲಿ ಆಗ್ತಕ್ಕಂಥ ಒಂದು ಸಂತೋಷ ಅಂತಕ್ಕಂಥ ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಅಂತ ಒಂದು ಉತ್ತಮವಾಗಿರ್ತಕ್ಕಂಥ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರಾ ಅಂತ ನಿಮ್ಮ ಒಂದು ರಕ್ಷ ಕರ್ನಾಟಕ ರಕ್ಷಣಾ ವೇದಿಕೆ ಸಹಾಯದಿಂದ ಇಷ್ಟೆಲ್ಲ ಮಕ್ಕಳು ಸಹಾಯ ಮಾಡ್ತಾ ಇದ್ದೀರಾ. ದಯವಿಟ್ಟು ಮಕ್ಕಳಿಗೆ ಸಹಾಯ ತೆಗೆದುಕೊಳ್ತಕ್ಕಂಥಲ್ಲ ಇಂಪಾರ್ಟೆಂಟು. ಸಹಾಯ ತೆಗೆದುಕೊಂಡ್ಮೇಲೆ ಯಾರು ನಿಮ್ಗೆ ಸಹಾಯ ಮಾಡಿದ್ರಲ್ವಾ ಅದನ್ನ ನೀವು ನೆನಪಲ್ಲಿ ಇಟ್ಕೋಬೇಕು. ಮತ್ತೆ ನೀವು ಉತ್ತಮವಾಗಿ ಇನ್ನೊಂದು ಪೊಸಿಷನ್ ಮುಂದಕ್ಕೆ ಹೋಗ್ತೀರಾ. ಇವಾಗ ಹೋಗ್ತಾ ಓದ್ತಾ ಇದ್ದೀರಾ, ಹತ್ತನೇ ಕ್ಲಾಸ್ ಪಾಸ್ ಆಗ್ತೀರಾ, ಮತ್ತೆ ಪಿ ಯು ಸಿಗೆ ಹೋಗ್ತೀರಾ, ಮತ್ತೆ ಡಿಗ್ರಿ ಲೆವೆಲ್ಗೆ ಹೋಗ್ತೀರಾ, ಮತ್ತೆ ಆ ಥರ ಉನ್ನತ ಮಟ್ಟಕ್ಕೆ ಹೋಗ್ತಾ ಹೋಗ್ತಾ ನೀವು ಕೂಡ ಅಷ್ಟೇ ಅವರಿಂದ ಕಲ್ತಕ್ಕ ಒಳ್ಳೆ ಗುಣಗಳನ್ನ ನೀವು ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಒಂದು ಒಳ್ಳೆ ಪೊಸಿಷನ್ಗೆ ಹೋಗಿದ್ದಾಗ ನೀವು ಬಡ ಮಕ್ಕಳಿಗೆ ಮತ್ತೆ ಸಹಾಯ ಮಾಡ್ತಕ್ಕಂಥ ಗುಣ ನಿಮ್ಮಲ್ಲೂ ಕೂಡ ಬರ್ಬೇಕು ಅಂತಕ್ಕಂಥದ್ದು. ಇನ್ನು ವಿದ್ಯಾರ್ಥಿಗಳು ಕೂಡ ಹೌದು, ಹೌದಲ್ವಾ? ಅದೇ ನಮ್ಮ ಶಾಲೆನ ಯಾವತ್ತೂ ಕೂಡ ಅವರು ಮರ್ತಿಲ್ಲ, ಅದಕ್ಕೆ ನಮ್ಗೆ ಒಳ್ಳೆ ಖುಷಿ ಅಂತ ಹೇಳ್ಬೋದು. ನಾವೆಲ್ಲರೂ ಕೂಡ ಅವ್ರು ನೆನ್ಸ್ಕೋಬೇಕಾಗ್ತದೆ. ಈ ರೀತಿ ಇನ್ನೂ ಉತ್ತಮವಾಗಿರ್ತಕ್ಕಂಥ ಕೆಲಸಗಳನ್ನ ಪ್ರತಿ ವರ್ಷ ಇನ್ನೂ ಮಾಡ್ತಾ ಬರ್ಲಿ, ಇನ್ನೂ ಅವ್ರಿಗೆ ಒಳ್ಳೆ ಹೆಸರು ಬರ್ಲಿ. ನಮ್ಮ ತಾಲೂಕಿನಾದ್ಯಂತ ಈಗಾಗಲೇ ಒಳ್ಳೆ ಹೆಸರು ಬಂದಿದೆ, ಇನ್ನೂ ಉತ್ತಮ ರೀತಿಯಲ್ಲಿ ಅವ್ರ ಹೆಸರನ್ನು ಗಳಿಸ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಶಾಲೆಯ ಪರವಾಗಿ, ನಮ್ಮ ಎಸ್ ಡಿ ಎಂ ಸಿ ಸಮಿತಿಯ ಪರವಾಗಿ, ನಮ್ಮ ಶಾಲೆಯ ಮಕ್ಕಳ ಪರವಾಗಿ, ಶಿಕ್ಷಕರ ಪರವಾಗಿ, ಅರ್ಥ ಆಯ್ತಾ? ಅವ್ರಿಗೆ ಇನ್ನೂ ಒಳ್ಳೆ ಆರೋಗ್ಯ ಬರ್ಲಿ, ಆರೋಗ್ಯ ಐಶ್ವರ್ಯ ಬರ್ಲಿ, ಮತ್ತೆ ಇನ್ನೂ ಒಳ್ಳೆ ಸಲ ಸಂಪಾದನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಕೆಲವೊಂದು ಮಾತುಗಳನ್ನು ಹೇಳೋದಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.